ಎರಡನೇದು ಯಾವುದು?
ಜೀವ
ಜೀವ ಜಲ. ಜಲ ಅಂತ ಹೇಳಿ ಯಾವ್ದು ಕರಿತೀವಿ ನಾವ? ಜಲ ಅಂದ್ರೆ ಏನು? ಯಾರು ಹೇಳ್ತೀರಿ? ಜಲ ಅಂದ್ರ ನೀರು. ನೀರಿಗೆ ಏನಂತ ಕರಿತೀವಿ?
ಜಲ.
ಜಲ. ನೀರಿನ ಸಮಾನಾರ್ಥಕ ಪದ ಯಾವ್ದು?
ಜಲ.
ಜಲ. ಜೀವ ಜಲ ಅಂದ್ರೆ, ಜೀವ ಅಂದ್ರೆ ಯಾವ್ದು ಕರಿತೀವಿ ನಾವು? ಆ, ನಮ್ಮ ಪ್ರಾಣಕ್ಕ ಜೀವ ಅಂತ ಕರಿತೀವಿ.
ಹಾ.
ನೀರಿಗೆ ಎಷ್ಟು ಪ್ರಾಮುಖ್ಯತೆ ಐತಂದ್ರ ನಮ್ಮ ಪ್ರಾಣದಷ್ಟ, ನಮ್ಮ ಜೀವದಷ್ಟನ ಪ್ರಾಮುಖ್ಯತೆ ಐತಿ ನೀರಿಗೆ.
ಐ.
ಎಲ್ಲಕ್ಕೂ ನೀರ್ ಇರ್ಲಿಕ್ಕೆ ಬದುಕ್ತೀವ?
ಇಲ್ಲ.
ಇಲ್ಲ. ನೀರಿನಿಂದ ನಮಗ ಯಾವ್ದ ವಿಟಮಿನ್, ಯಾವ್ದ ಪ್ರೋಟೀನ್, ಜೀವಸತ್ವ ಏನು ಸಿಗದಿದ್ರನು ನೀರ್ ನಮಗ್ ಬೇಕು. ಯಾಕೆ ಬೇಕಂದ್ರ ನಾವು ಊಟ ಮಾಡಿದಂತ ಆಹಾರ ಜೀರ್ಣ ಆಗ್ಬೇಕಿಲ್ಲ. ಅದ ಜೀರ್ಣ ಆಗ್ಬೇಕಾದ್ರೆ ಏನ್ ಬೇಕು?
ಆರು.
ನೀರ್ ಬೇಕು ನಮ್ಗೆ. ನೀರ್ ಇರ್ಲಿಕ್ಕಂದ್ರ ನಾವು ಸ್ವಲ್ಪ ಗಂಟ್ಲ ಒಣಗಿ ಏನಾಗ್ತತಿ, ನಮ್ ಜೀವ ಹೋಗುತ್ತೆ. ನೀರ್ ಇದ್ರೇನೆ ನಮ್ಮ ಶರೀರದೊಳಗ ಎಷ್ಟು ಪರ್ಸೆಂಟೇಜ್ ನೀರ್ ಐತಂದ್ರ ಎಪ್ಪತ್ ಪರ್ಸೆಂಟೇಜ್ ನೀರ್ ಐತಿ. ಎಷ್ಟು ಪರ್ಸೆಂಟೇಜ್ ಐತಿ?
ಎಪ್ಪತ್ತು.
ಎಪ್ಪತ್ ಪರ್ಸೆಂಟೇಜ್. ನಾವ್ ನೀರ ಕುಡಿಲಿಕ್ಕಂದ್ರ ನಮ್ ಜೀವ ಇರ್ತೈತೆ?
ಇಲ್ಲ.
ಇಲ್ಲ. ಜೀವ ನೀರ್ ಇರ್ಲಿಕ್ಕ ಬದುಕ್ತೀವ?
ಇಲ್ಲ.
ಇಲ್ಲ. ಇನ್ನ ಊಟ ಇರ್ಲಿಕ್ಕ ಬದುಕ್ತೀವ, ಆದ್ರ ನೀರ್ ಇರ್ಲಿಕ್ಕ ಬದುಕುದಿಲ್ಲ. ಆಯ್ತಾ? ಜೀವ ಜಲ.
ಜಲ.
ಜೀವ ಜಲ.
ಜಲ.
ಜಲ ಅಂದ್ರೆ ಏನು?
ನೀರು.
ನೀರು. ನೀರನ್ನ ನಾವು ಯಾವ್ಯಾವ್ದಕ್ ಬಳಸ್ತೀವು?
ನೀರು.
ಕುಡಿಲಕ, ಆಮೇಲೆ ಬಟ್ಟೆ ಒಗಿಲಕ, ಸ್ನಾನ ಮಾಡ್ಲಕ, ಅಡ್ಗಿ ಮಾಡ್ಲಕ.
ಸ್ನಾನ ಮಾಡಕ.
ನೀರನ್ನ ನಾವು ಯಾವ್ಯಾವ ಮೂಲಗಳಿಂದ ಪಡ್ಕೋತೀವು? ನೀರ ಬಾವಿ, ಕೆರೆ, ಬೋರ್ವೆಲ್.
ಸ್ನಾನ.
ನೀರಿನ ಮೂಲಗಳು ಯಾವ್ಯಾವು? ಕೆರೆ, ಬಾವಿ, ಬೋರ್ವೆಲ್, ನದಿ, ಸರೋವರ.
ಒಂದ.
ಇವುಗಳಿಗೆಲ್ಲ ಏನಂತ ಕರಿತೀವು? ನೀರಿನ ಮೂಲಗಳು. ನಾವು ನೀರನ್ನ ಯಾವ್ಯಾವ ಮೂಲಗಳಿಂದ ಪಡ್ಕೋತಿಲ್ಲ, ಅವಕ್ಕೆಲ್ಲ ನೀರಿನ ಮೂಲಗಳು ಅಂತ ಕರಿತೀವಿ.
ಹಾ.
ಹೇಳ್ಕೊಂಡು, ನೀರಿನ ಮೂಲಗಳು ಯಾವ್ಯಾವು?
ಬಾವಿ.
ನೀರಿನ ಮೂಲಗಳು.
ಮೂಲಗಳು. ಬಾವಿ. ಬಾವಿ.
ಹಾ, ಬಾವಿ,
ನದಿ. ಕೆರೆ.
ಕೆರೆ,
ಕೆರೆ. ನದಿ.
ಬೋರ್ವೆಲ್,
ಬೋರ್ವೆಲ್. ನದಿ.
ನದಿ,
ಸರೋವರ.
ಸರೋವರ. ಸರೋವರ, ನಲ್ಲಿ ಐತೇನಿಲ್ಲ, ನಲ್ಲಿ ಎಲ್ಲ ಇವು ನೀರಿನ ಮೂಲಗಳು. ನೀರಿನ ಉಪಯೋಗಗಳು ನೀವು ಒಂದೊಂದಾಗಿ ಹೇಳ್ಬೇಕು. ನೀರಿನ ಉಪಯೋಗಗಳು. ನೀರಿನ ಉಪಯೋಗಗಳು. ಹಾ, ಈಗ ಹೇಳಿರಲ್ಲ ಏನೇನು? ಅಡಿಗೆ ಮಾಡ್ಲಾಕ, ಬಟ್ಟೆ ಒಗಿಲಾಕ, ಸ್ನಾನ ಮಾಡ್ಲಾಕ, ಇವೆಲ್ಲ.
ಬಟ್ಟೆ ಒಗೆಯುವುದು. ಸ್ನಾನ ಮಾಡಕ. ಬೆಳೆಗಳು.
ಹಾ, ಫಸ್ಟ್ ಏನು?
ಬೆಳೆಗಳು. ಸ್ನಾನ.
ಆ, ಸ್ನಾನ ಮಾಡಲು.
ಸ್ನಾನ ಮಾಡಲು,
ಬಟ್ಟೆ.
ಬಟ್ಟೆ ತೊಳೆಯಲು, ಬಟ್ಟೆ ತೊಳೆಯಲು. ಹಾ, ಅಡಿಗೆ,
ಅಡಿಗೆ ಮಾಡಲು. ಅಡಿಗೆ ಮಾಡಲು. ಬೆಳೆಗಳ.
ಹಾ, ಬೆಳೆ ಬೆಳೆಗೆ.
ಬೆಳೆಗಳ.
ಹಾ, ಮತ್ತ ನೀರ್ ಮತ್ತೆ ಯಾವ್ಯಾವ ಬೇಕು? ಹಾ?
ಕುಡಿಯುವು.
ಕುಡಿಯಲು ಮೇನ್ ಕುಡಿಲಕನ ಬಿಟ್ಟದ ನೋಡಿ, ಕುಡಿಯಲು.
ಅದ ಫಸ್ಟ್ ಬರ್ಬೇಕು ಟೀಚರ್, ಅದ ಫಸ್ಟ್ ಬರ್ಬೇಕು ಕುಡಿಯೋದು.
ಹಾ, ಅದನ್ನ ಫಸ್ಟ್ ಬರೀತೀವಿ. ಹಾ, ಮತ್ತ ಮತ್ತೆ ಯಾವ್ಯಾವ ಬೇಕು ನೀರ? ದನ ಕರುಗಳಿಗೆ, ದನ ದನ ಕರುಗಳಿಗೆ, ಪಕ್ಷಿಗಳಿಗೆ.
ಗುಬ್ಬಚ್ಚಿ ನೀರು ಕುಡಿಯುವುದು. ಗುಬ್ಬಚ್ಚಿ. ಪಕ್ಷಿಗಳಿಗೆ.
ಹಾ, ಮತ್ತ ಈ ಬೇಸಾಯಕ್ಕಾಗಿ ಬರೀ ನಾವು ಬೇಸಾಯಕ್ಕೆ ಅಂದ್ರೆ ಬೆಳೆಗೆ ಅಂದಂಗ.